ನಮಸ್ಕಾರ ಎಲ್ರಿಗೂ ಕೂಡ. ಕನ್ನಡ ಸಿರಿ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದಂಥ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ನಾನು ಶ್ರೀದೇವಿ. ನೀವು ಸಮಾಸಗಳ ಬಗ್ಗೆ ತಿಳ್ಕೊತಾ ಇದ್ದೀರಾ. ಇನ್ನು ಇವತ್ತಿನ ಈ ಭಾಗದಲ್ಲಿ ನಿಮಗೆ ಅಂಶಿ ಸಮಾಸ ಅಂದರೆ ಏನು ಅಂತ ತಿಳಿಸಿ ಹೇಳ್ತೀನಿ. ಪೂರ್ವಪದ ಮತ್ತು ಉತ್ತರ ಪದಗಳು ಅಂಶಾಂಶಿ ಭಾವ ಸಂಬಂಧದಿಂದ ಸೇರಿ ಪೂರ್ವಪದದ ಅರ್ಥವೇ ಪ್ರಧಾನವಾಗಿ ಇದ್ದಾಗ ಅದನ್ನು ನಾವು ಅಂಶಿ ಸಮಾಸ ಅಂತ ಹೇಳ್ತೇವೆ. ನೋಡಿ, ಈ ಸಮಾಸದಲ್ಲಿ ಅಂಶವನ್ನು ಹೇಳುವ ಪದಕ್ಕೆ ಹೆಚ್ಚಿನ ಪ್ರಾಶಸ್ತ್ಯವಿದ್ದು ಅದು ಪೂರ್ವಪದವೇ ಆಗಿರುತ್ತದೆ. ಹಾಗಾಗಿ ಇದನ್ನು ಗುರುತಿಸೋದು ಅಷ್ಟು ಕಷ್ಟ ಅಂತ ಅನಿಸಲ್ಲ, ಆದರೆ ಅಷ್ಟು ಸುಲಭವಾಗಿ ಕೂಡ ಇದು ಅರ್ಥ ಆಗಲ್ಲ. ಉದಾಹರಣೆಗಳನ್ನು ಗಮನಿಸಿದಾಗ ಮಾತ್ರ ನಿಮಗೆ ಬೇಗ ಗೊತ್ತಾಗುತ್ತೆ. ಬೆಟ್ಟದ ಪ್ಲಸ್ ತುದಿ, ಬೆಟ್ಟದ ಪ್ಲಸ್ ತುದಿ, ತುದಿ ಬೆಟ್ಟ. ಇಲ್ಲಿ ನಿಮಗೆ ಬೆಟ್ಟ ಏನು ಬರುತ್ತೆ ಮೊದಲನೇ ಪದ, ಅದೇ ನಿಮಗೆ ಪ್ರಧಾನವಾಗಿರುತ್ತೆ. ಅದನ್ನು ನಾವು ಅಂಶಿ ಅಂತ ಕರಿತೀವಿ. ಹಾಗೆಯೇ ತುದಿ ಅಂತ ಬಂದಾಗ ಆ ತುದಿಯನ್ನು ನಾವು ಅಂಶ ಅಂತ ಕರಿತೇವೆ. ಸೊ ಇಲ್ಲಿ ಪ್ರಾಮುಖ್ಯತೆ ಇರೋದು ಬೆಟ್ಟದ ಪದಕ್ಕೆ ಹೆಚ್ಚಿನದಾವು. ಹೀಗೆ ಮೊದಲನೇ ಪದಕ್ಕೆ ಹೆಚ್ಚು ಪ್ರಾಧಾನ್ಯತೆ ಇದ್ದರೆ ಅದನ್ನು ನಾವು ಅಂಶಿ ಸಮಾಸ ಅಂತ ಕರಿತೇವೆ. ಇನ್ನಷ್ಟು ಉದಾಹರಣೆಗಳನ್ನು ನಾವು ನೋಡ್ತಾ ಹೋಗೋಣ.
ಉದಾಹರಣೆಗಳು: ರಾತ್ರಿಯ ಪ್ಲಸ್ ನಡು ನಡುರಾತ್ರಿ, ನಾಲಿಗೆಯ ಪ್ಲಸ್ ತುದಿ ತುದಿ ನಾಲಿಗೆ, ಗೋಡೆಯ ಪ್ಲಸ್ ನಡುವೆ ನಡು ಗೋಡೆ, ಮೂಗಿನ ತುದಿ ತುದಿ ಮೂಗು, ಹುಬ್ಬಿನ ಕೊನೆ ಕೊನೆ ಹುಬ್ಬು, ಹುಬ್ಬಿನ ಕುಡಿ ಕುಡಿ ಹುಬ್ಬು, ಕಣ್ಣ ಪ್ಲಸ್ ಕಡೆ ಕಡೆಗಣ್ಣು. ಇನ್ನೊಂದಷ್ಟು ಉದಾಹರಣೆಗಳನ್ನ ಹಾಗೆ ಕೇಳ್ಕೊಳ್ಳೋದಾದರೆ ನೋಡಿ, ನುಡಿಯಲ್ಲಿ ಪ್ಲಸ್ ಮುಂದು ಮುನ್ನುಡಿ, ಕೈಯ ಪ್ಲಸ್ ಮುಂದು ಮುಂಗೈ, ಕಾಲಿನ ಪ್ಲಸ್ ತುದಿ ತುದಿಗಾಲು, ಕೋಟೆಯ ಪ್ಲಸ್ ಒಳಗೆ ಒಳಗೋಟೆ, ಬೆರಳಿನ ಪ್ಲಸ್ ತುದಿ ತುದಿ ಬೆರಳು, ಮನೆಯ ಪ್ಲಸ್ ಒಳಗೆ ಒಳಮನೆ, ಇರುಳಿನ ಪ್ಲಸ್ ನಡು ನಟ್ಟಿರುಳು.
ಸ್ವಲ್ಪ ಕ್ಲಿಷ್ಟ ಅನಿಸ್ತಾ? ಹೌದು, ಒಂಚೂರು ಕ್ಲಿಷ್ಟ. ಆದರೆ ಉದಾಹರಣೆಗಳನ್ನು ಪದೇ ಪದೇ ಕಲಿತಾ ಇದ್ದರೆ ನಿಮಗೆ ಇದು ಸುಲಭ ಆಗೋಗುತ್ತೆ. ಇದು ಬರೀ ಅಭ್ಯಾಸದಿಂದ ಬರುವಂಥ ಒಂದು ರಿಸಲ್ಟ್ ಅಂತಲೇ ಹೇಳ್ಬೋದು. ತುಂಬಾ ನೀವು ಅಭ್ಯಾಸ ಮಾಡಿದಾಗ ಸುಲಭವಾಗಿ ಗುರುತಿಸಬಹುದು. ಕೆಲವರಿಗೆ ತುಂಬ ಕಷ್ಟ ಅನಿಸಲ್ಲ, ಆದರೆ ಕೆಲವರಿಗೆ ಸ್ವಲ್ಪ ಇದು ಗೊಂದಲ ಅನಿಸ್ಬೋದು. ಆದರೆ ಪದೇ ಪದೇ ಅದೇ ಪದಗಳನ್ನು ನೋಡ್ತಾ ಬಿಡಿಸಿ ಬರೀತಾ ನೀವು ಅಭ್ಯಾಸ ಮಾಡಿದರೆ ಸುಲಭ ಆಗುತ್ತೆ. ಇವತ್ತು ನೀವು ಕಲ್ತ್ಕೊಂಡ್ರಿ ಅಂಶಿ ಸಮಾಸವನ್ನು. ಇನ್ನು ಮುಂದಿನ ಸಮಾಸವನ್ನು ಮುಂದಿನ ಭಾಗದಲ್ಲಿ ಕಲ್ತ್ಕೊಳ್ಳೋಣ. ಮರೀದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಕನ್ನಡ ಸಿರಿ ಯೂಟ್ಯೂಬ್ ಚಾನಲ್. ಇದು ನಿಮ್ಮಂಥ ನಮ್ಮಂಥ ಕಲಿಯೋರಿಗೆ ಹಾಗೆ ಕಲಿಸೋರಿಗೆ ಮಾಡಿರುವಂಥ ಚಾನಲ್. ಮರೆಯದೇ ಇದರ ಸದುಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಭಾಗದಲ್ಲಿ. ನಮಸ್ಕಾರ.